ನಮ್ಮ ವಿವಿಕೆ ಪೌಂಡೇಶನ್ ವತಿಯಿಂದ ಬರುವಂಥ ಇಪ್ಪತ್ತೊಂದನೇ ತಾರೀಕು ನನ್ನ ಜನ್ಮದಿನದ ಅಂಗವಾಗಿ ಬಾಗಲಕೋಟೆ ಜಿಲ್ಲಾ ಹಾಸ್ಪಿಟ್ಲ ಒಂದು ಸರ್ಕಾರಿ ಹಾಸ್ಪಿಟ್ಲ ಸಹಯೋಗದೊಂದಿಗೆ ಎಸ್ ಡಿ ಎಮ್ನ ನಾರಾಯಣ್ ಹೃದಯಾಲಯದ ಸಹಯೋಗದೊಂದಿಗೆ ಹೃದಯ ತಪಾಸಣೆ ಶಿಬಿರವನ್ನು ಬೆಳಗ್ಗೆ ಹತ್ತು ಗಂಟೆಗೆ ಜಿಲ್ಲಾ ಹಾಸ್ಪಿಟ್ಲಲ್ಲಿ ಹಮ್ಮಿಕೊಳ್ಳಲಾಗಿದೆ. ವಿಶೇಷವಾಗಿ ಇವತ್ತಿನ ದಿನದಲ್ಲಿ ಹಾರ್ಟ್ ಅಟ್ಯಾಕ್ನಿಂದ ಸಾವುಗಳನ್ನು ಸಾಕಷ್ಟು ಸಂಖ್ಯೆಯಲ್ಲಿ ನಾವೆಲ್ಲರೂ ನೋಡ್ತಾ ಇದ್ದೀವಿ. ಆ ಒಂದು ಉದ್ದೇಶದಿಂದ ಆ, ಇವತ್ತು ನನ್ನ ಜನ್ಮದಿನದ ಪ್ರಯುಕ್ತವಾಗಿ ನಮ್ಮ ಫೌಂಡೇಶನ್ ವತಿಯಿಂದ ಎಲ್ಲ ಯುವ ಜನತೆಗೆ ಒಂದು ಆ, ಆರೋಗ್ಯದ ಹೃದಯ ತಪಾಸಣೆ ನಡೆಸಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಈ ಒಂದು ತಪಾಸಣೆಯನ್ನ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ನಾರಾಯಣ್ ಹೃದಯಾಲಯ ಎಸ್ ಡಿ ಎಮ್ನ ವೈದ್ಯ ವೈದ್ಯರು ಹಾಗೂ ಅವರ ಸಹಯೋಗ ಮಿತ್ರರು ಅವರು ಪಾಲ್ಗೊಳ್ತಾ ಇದ್ದಾರೆ. ಜೊತೆಗೆ ವಿಶೇಷ ಹೃದಯ ಆ, ಚಿಕಿತ್ಸಕರು ಕೂಡ ಮುಂದಿನ ಏನೇ ಆಪರೇಷನ್ ಮುಂದೆ ಏನೇ ಬೇಕಾದರೂ ಕೂಡ ಅದನ್ನ ಸಲಹೆ ನೀಡೋದಕ್ಕೆ ಅವರ ಒಂದು ತಂಡ ವರ್ಗದವರು ಇದರಲ್ಲಿ ಪಾಲ್ಗೊಳ್ತಾ ಇರೋದ್ರಿಂದ ಅಜಯ್ ಎನ್ನುವಂತ ವೈದ್ಯರು ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ, ಎಸ್ ಡಿ ಎಮ್ನ ನಾರಾಯಣ ಹೃದಯಾಲಯದವರು. ಜೊತೆಗೆ ನಮ್ಮ ಜಿಲ್ಲಾ ಹಾಸ್ಪಿಟ್ಲ್ನ ನಮ್ಮ ಡಿಸ್ಟ್ರಿಕ್ಟ್ ಸರ್ಜನ್ ಆದಂಥ ಕೋಣಿಯವರಾಗಿರ್ಬೋದು, ಜಿಲ್ಲಾಧಿಕಾರಿಗಳನ್ನ ಒಳಗೊಂಡಂತೆ ಸಿ ಅವರು ಹಾಗೂ ವಿಶೇಷ ಅಧಿಕಾರಿಗಳನ್ನ ಈ ಕಾರ್ಯಕ್ರಮಕ್ಕೆ ಆ ಬರ್ಮಾಡ್ಕೊಳ್ತಾ ಇದೀವಿ. ಜೊತೆಗೆ ಪೂಜ್ಯರಾದಂಥ ಬೋವಿ ಮಠದ ಶ್ರೀಗಳು, ಚರಂತಿ ಮಠದ ಶ್ರೀಗಳು ಹಾಗೂ ತೆಂಗಿನ ಮಠದ ಶ್ರೀಗಳು, ಸಿದ್ದನಕೊಳದ ಶ್ರೀಗಳು, ಗುರುಮಹಾಂತ ಸ್ವಾಮಿಗಳು, ಇಳಕಲ್ನ ಗುರುಮಹಾಂತಪ್ಪ ಅವರು ಒಳಗೊಂಡಂತೆ ಪೂಜ್ಯರ ನೇತೃತ್ವದಲ್ಲಿ ಈ ಒಂದು ಚಿಕಿತ್ಸದ ಒಂದು ತಪಾಸಣೆಯ ಶಿಬಿರವನ್ನ ಉದ್ಘಾಟನೆಗೊಳ್ಳಲಿದೆ. ವಿಶೇಷವಾಗಿ ಎಲ್ಲ ಜಿಲ್ಲೆಯ ಪ್ರತಿಯೊಂದು ತಾಲೂಕಿನವರು ಕೂಡ ಇದರ ಸದುಪಯೋಗವನ್ನ ಪಡೆದುಕೊಳ್ಳಬೇಕು. ಇದು ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಇರೋದ್ರಿಂದ ತಾವೆಲ್ಲರೂ ಕೂಡ ಆಗಮಿಸಿ ಈ ಒಂದು ತಪಾಸಣೆ ಶಿಬಿರದ ಅನುಕೂಲತೆಯನ್ನ ಪಡೆದುಕೊಳ್ಬೇಕು ಅಂತೇಳಿ ತಮ್ಮಲ್ಲಿ ವಿಶೇಷವನ್ನ ಮನವಿಯನ್ನ ಮಾಡ್ಕೊಳ್ತಾ ಇದೀವಿ. ಇದರಲ್ಲಿ.